ಯಾರು?
ಆಯಾ ಇಲ್ವಾ?
ಇಲ್ಲ, ಡಾಕ್ಟರ್ ಮನೆಗೆ ಹೋಗಿದ್ದಾರೆ.
ನಾನು ಒಳಗ್ ಬರ್ಬೋದಾ? ಗಂಗಾ, ನಿನ್ ಬಾಯಿ ಸಕ್ಕರೆ ಹಾಕ್ಬೇಕು. ನಿನ್ ಮಾತು ಮುತ್ತಿನ ಮುಟ್ಟಿದ್ದಾಗೆ. ಇವತ್ತು ನೀನ್ ಹೇಳಿದಾಗ ಎಲ್ಲ ಒಳ್ಳೇದೇ ನಡೀತು. ಒಬ್ಬ ಕಸ್ಟಮರ್ ನನ್ನ ಆಟೋದಲ್ಲಿ ಪರ್ಸ್ ಬಿಟ್ಟು ಹೊಟ್ಟೋದ. ಖಾಲಿ ಪರ್ಸ್ ಅಲ್ಲ, ಅದ್ರಲ್ಲಿ ತುಂಬಾ ಹಣ ಇತ್ತು, ಜೊತೆಗೆ ಅಡ್ರೆಸ್ ಇತ್ತು. ತಕ್ಷಣ ಪರ್ಸ್ ತಗೊಂಡೋಗಿ ಅವ್ರ ಹತ್ರ ಕೊಟ್ಬಿಟ್ಟೆ. ಅದ್ರಲ್ಲಿ 10,000 ರೂಪಾಯಿ ಇತ್ತಂತೆ. ಅದಕ್ಕೆ ಬಹುಮಾನ ಅಂತ ಹೇಳಿ 100 ರೂಪಾಯಿ ಕೊಟ್ರು. ಇದೆಲ್ಲ ನಿನಗೋಸ್ಕರ ತಂದಿದ್ದೀನಿ, ತಗೋ.
ಅಯ್ಯಯ್ಯೋ, ಬೇಡ ಬೇಡ, ಹೊರಗ್ನವ್ರು ಯಾರಾದ್ರೂ ಏನಾದ್ರೂ ಕೊಟ್ರೆ ತಗೋಬೇಡ ಅಂದಿದ್ದಾರೆ ನಮ್ಮ ಅಜ್ಜಿ.
ನಾನೇನು ಹೊರಗೆ ನಾನಲ್ವಲ್ಲ, ಇಷ್ಟಲ್ಲೇ ನಾವಿಬ್ರು ಮದುವೆ ಆಗ್ತಾರೋರು. ತಗೋ, ಪರವಾಗಿಲ್ಲ.
ಅಲ್ಲಿಟ್ಬಿಟ್ಟು ಹೋಗಿ, ನಾನೇ ತಗೋತೀನಿ.
ಯಾಕೆ ಒಳಗ್ ಬರ್ಬಿಡ್ದಾ?
ನಂಗೆ ನಾಚಿಕೆ ಆಗುತ್ತೆ.
ಸರಿ, ನಾನು ಬರ್ತೀನಿ.
ಏನಾಯ್ತು?
ಏನ್ ಗಂಗಾ? ಅರೆ, ಕಣ್ಣು ಹೊಡಿಯೋದು ಒಳ್ಳೆ ಅಭ್ಯಾಸ ಅಲ್ಲ. ಈಗ ನೋಡು.
ನೋಡಿಲಿ, ಗಂಗಾಗೋಸ್ಕರ ಏನ್ ತಂದಿದ್ದೀನಿ, ಜಿಮ್ಕಿ ಸರ ಎಲ್ಲ ಅವಳಿಗೆ ತಗೋ.
ಇವೆಲ್ಲ ನಮ್ ಗಂಗಾಳ್ಗ?
ಗಂಗಾ ಮದುವೆಗೋಸ್ಕರ ನನ್ನ ಪ್ರೆಸೆಂಟೇಶನ್ ಇವತ್ತೇ ಕೊಟ್ರೆ ನಾಳೆ ಮದುವೆ ದಿವಸ 10 ಜನರಿಗೆ ಲಕ್ಷಣವಾಗಿರುತ್ತಲ್ವಾ?
ಅಜ್ಜಿ, 100 ವರ್ಷ ಆಯುಸ್ಸು. ಅವಳ ಹೆಸರು ಹೇಳ್ತಿದ್ದಾಗ್ಲೇ ಅವಳೇ ಬಂದ್ಬಿಟ್ಲು.
ಓಹೋ, ಮದುವೆ ಹೆಣ್ಣು.
ಗಂಗಾ, 500 ಪತ್ರಿಕೆ ಕೊಡಮ್ಮ.
ಕಲ್ಯಾಣ ಮಸ್ತು. ಆಯಮ್ಮ, ಈ ಜಿಮ್ಕಿನು ಸರಾನು ಅವಳಿಗೆ ತೋರ್ಸು.
ಗಂಗಾ, 500 ನಿನ್ ಮದುವೆಗೆ ಏನ್ ಉಡುಗೊರೆ ತಂದಿದಾರ ನೋಡು.
ಅಯ್ಯೋ, ಎಷ್ಟು ಚೆನ್ನಾಗಿದೆ.
ಚಿನ್ನದಂಥ ಮನಸ್ಸಿಗೆ ಚಿನ್ನದ ಕೊಟ್ರೆ ತಾನೇ ಸರಿ ಹೋಗುತ್ತೆ. ಹಾಕೋ. ಚಿರಂಜೀವಿ ರಾಜಶ್ರೀ ರಂಗಾನಿಗೂ, ಚಿರಂಜೀವಿ ಹರಿದ್ರಾ ಕುಂಕುಮ ಶೋಭಿತ ಸೌಭಾಗ್ಯವತಿ ಗಂಗಾಳಿಗೂ ಮದುವೆ. ನೋಡ್ದೆ ಆಯಮ್ಮ, ಆಗ್ಲೇ ಮದುವೆ ಹುಡುಗಿ ಕಳೆ ಬಂದ್ಬಿಡ್ತು.
ಅಜ್ಜಿ, ಈ ಚುಮ್ಕಿ ಚೆನ್ನಾಗಿದೆ ಅಲ್ಲ?
ತುಂಬಾ ಚೆನ್ನಾಗಿದೆ. 500 ನಮಸ್ಕಾರ ಮಾಡಮ್ಮ.
ಹಾ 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 ಹಾ, God bless you, God bless you. ಏ, ನಿನ್ನೆ ಡಾನ್ಸ್ ಮಾಡೋಕ್ಕೂ ಬರುತ್ತಾ?
ಏನ್ ತಾನೇ ಬರಲ್ಲ, ಅಕ್ಕಪಕ್ಕದ ಮಕ್ಕಳನ್ನೆಲ್ಲ ಕಟ್ಕೊಂಡು ಪಕ್ಕದ ಮನೆ ಟಿವಿ ನೋಡಕ್ ಹೋಗ್ತಾಳೆ. ಅದ್ರಲ್ಲಿ ಬರೋ ಡ್ಯಾನ್ಸ್ ಪಾನ್ಸಲ್ಲಿ ಇವಳು ಮಾಡ್ತಾ ಇರ್ತಾಳೆ.
ಹೌದಾ? ಒಂದ್ಸಲ ಡಾನ್ಸ್ ಮಾಡು ಮತ್ತೆ.
ನಂಗೆ ನಾಚಿಕೆ ಆಗುತ್ತೆ.
ಬೀದಿಲಿರೋ ಹುಡುಗರ್ನೆಲ್ಲ ಸೇರಿಸ್ಕೊಂಡ್ ಕುಣಿತೀಯಾ? 500 ಮುಂದೆ ಮಾಡೋಕ್ ನಾಚಿಕೆನಾ? ಮಾಡಮ್ಮ ಸಾಕು.
ಡಾನ್ಸ್ ಮಾಡು ಗಂಗಾ. ನಾಳೆ ನೀನ್ ಮದುವೆ ಹೋದ್ರೆ ನಮ್ಗೆ ನೋಡಕ್ಕೆಂತೂ ಸಿಗೋಲ್ಲ. ನಾನ್ ನಿನ್ನ ನೆನ್ಪಿಟ್ಕೋಬೇಕು ಅಂದ್ರೆ ನೀನ್ ಈಗ ಡಾನ್ಸ್ ಮಾಡಿ ತೋರಿಸ್ಲೇಬೇಕು. ಇಲ್ಲದೆ ಆದ್ರೆ ನಿನ್ ಮದ್ವೆಗೆ ನಾನ್ ಬರೋದೇ ಇಲ್ಲ. ಮಾಡು ಗಂಗಾ. ಹಾ ಹಾ, ವೆರಿ ಗುಡ್, ವೆರಿ ಗುಡ್. ಇದು ಯಾವ ಡಾನ್ಸು?
ಡಿಸ್ಕೋ.
ಓ, ಡಿಸ್ಕೋನಾ? ಆಮೇಲೆ ಆಮೇಲೆ
ಅಜ್ಜಿ ಅಜ್ಜಿ ಅಜ್ಜಿ
ಆಯಮ್ಮ, ಆಯಮ್ಮ, ಏನಾಯ್ತು ಆಯಮ್ಮ?
ಅಜ್ಜಿ, ಏನಾಯ್ತು ಅಜ್ಜಿ?
ನೀರ್ ಸೇರ್ತಿದ್ದೆ, ಹೋಗ್ಬಿಟ್ಟಪ್ಪ.
ಓ, ಸ್ವಲ್ಪ ಹುಷಾರ ನೋಡ್ಕೋಬಾರ್ದ ಆಯಮ್ಮ? ಗಂಗಾ, ಆಯಮ್ಮ ಹುಷಾರ ನೋಡ್ಕೋ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ನಾ ಟ್ಯಾಕ್ಸಿ ತಗೊಂಡ್ಬಂದ್ಬಿಡ್ತೀನಿ, ಹುಷಾರ ನೋಡ್ಕೋ. ಏ ಗಂಗಾ, ಏನಾಯ್ತೆ? ಯಾಕೆ ಅಳ್ತಾ ಇದೀಯಾ?
ನಮ್ಮ ಅಜ್ಜಿಗೆ ತುಂಬಾ ಸೀರಿಯಸ್ ಆಗಿದೆ, ನಿಮ್ಮನ್ ಬೇಗ ಕರ್ಕೊಂಡ್ ಬಾ ಅಂತ ಹೇಳಿದ್ರು ಐನೋರೆ.
ಡಾಕ್ಟರ್ ಬಂದಿದ್ರಾ?
ಡಾಕ್ಟರ್ ಬಂದ್ರು, ನೀವು ಸ್ವಲ್ಪ ಬೇಗ ಬನ್ನಿ ಐನೋರೆ.
ಆಗ ಬಂದೆ.
ಮೋಹನ್, ಒಂದ್ ನಿಮಿಷ.
ಏನ್ ಡಾಕ್ಟರ್?
ಸ್ಪೈನಲ್ ಕಾರ್ಡ್ ಗೇಟ್ ಬಿದ್ದು ಕೇಸ್ ಕಾಂಪ್ಲಿಕೇಟೆಡ್ ಆಗಿದೆ.
ಹಾ,
ಇನ್ ದೈವೇಚ್ಛೆ, ಅವ್ರ ಸ್ವಂತವ್ರು ಯಾರಾದ್ರೂ ಇದ್ರೆ ಕರ್ಸೋದು ಒಳ್ಳೇದು. No hopes. I am sorry.
ಆಯಮ್ಮ,
ಮಗು, ನಾವು ಉಳಿಯಲ್ಲ.
ಸುಮ್ಮನಿರು ಆಯಮ್ಮ, ಹಾಗೆಲ್ಲ ಹೇಳ್ಬೇಡ,
ಇಲ್ಲಪ್ಪ, ಗಂಗಾ ಮದುವೆನ ನೋಡ್ಬೇಕು ಅಂತ ಆಸೆ ಪಟ್ಟಿದ್ದೆ, ಆದ್ರೆ ನೋಡ್ದೆ ಹೊರಟೋಗ್ತಿದ್ದೀನಿ. ಅವಳ ಒಬ್ಬಂಟಿ ಆಗ್ಬಿಟ್ಟು ಹೋಗ್ತಿದ್ದೀನಿ.
ಹಾಗೆಲ್ಲ ಮಾತಾಡ್ಬೇಡ ಆಯಮ್ಮ, ನಿನಗೇನು ಆಗಿಲ್ಲ, ಹೆದರ್ಕೋಬೇಡ.
ಇಲ್ಲಪ್ಪ, ನಾ ಉಳಿಯಲ್ಲ ಅಂತ ನಂಗೆ ಗೊತ್ತು.
ನಾ ಸತ್ತೋದೆ ಅಂತ ಗಂಗಾ ಮದುವೆ ನಿಂತು ಹೋಗ್ಬಾರ್ದು. ಇಟ್ಟಿರೋ ಮುಹೂರ್ತದಲ್ಲೇ ಅವಳು ಮದುವೆ ನಡಿಬೇಕು. ಇದನ್ನ ನೀನೇ ನಿಂತು ನಡೆಸ್ಕೊಡ್ಬೇಕು. ನನ್ ಮಾತ್ ನಡೆಸ್ಕೊಡ್ತೀಯಪ್ಪ?
ಖಂಡಿತ ನಡೆಸ್ಕೊಡ್ತೀನಮ್ಮ. ತಾಯಿ ಇಲ್ಲದ ನನಗೆ ತಾಯಿ ಪ್ರೀತಿ ತೋರಿಸಿ ಬೆಳೆಸಿರೋಳು ನೀನು. ನಿನ್ನ ಮಾತು ನಡೆಸ್ಕೊಡದೆ ಇರ್ತೀನಾ? ತಲೆ ಮೇಲೆ ತಲೆ ಬಿದ್ದು ಹೋದ್ರು ಅದೇ ಮುಹೂರ್ತದಲ್ಲಿ ಗಂಗಾಳ ಮದುವೆ ನೆರವೇರುತ್ತೆ. ಚಿಂತಿಸ್ಬೇಡಮ್ಮ.
ನಂಗೆ ಯಾವ ಚಿಂತೆನೇ ಇಲ್ಲಪ್ಪ, ನಂಗೆ ಯಾವ ಚಿಂತೆನೇ ಇಲ್ಲಪ್ಪ, ನಂಗೆ ಯಾವ ಚಿಂತೆನೇ ಇಲ್ಲಪ್ಪ, ನಂಗೆ ಯಾವ ಚಿಂತೆನೇ.
ಅಯ್ಯೋ ದೇವ್ರೆ, ಈ ಹುಡುಗಿ ಕತ್ನಲ್ಲಿ 3 ಗಂಟೆ ಬೀಳುವರೆಗಾದ್ರೂ ಆ ಮುದುಕಿ ಬದುಕಿರ್ಬಾರ್ದಾಗಿತ್ತೆ. ಮದುವೆ ಆಗೋವರೆಗೂ ಈ ಹುಡುಗಿ ಈ ಮನೇಲಿ ಒಬ್ಬಂಟಿ ಆಗಿರೋದು ಒಳ್ಳೇದಲ್ಲ.
ನಮ್ಮನ್ನೇ ಕರ್ಕೊಂಡು ಇಟ್ಕೊಳ್ಳೋ ಅಂದ್ರೆ ಸಂಪ್ರದಾಯ ಸರ್ಬರ್ತಾ ಇಲ್ಲ. ಡಾಕ್ಟ್ರೆ, ಈ ಹುಡುಗಿಗೂ ಅವರ ಅಜ್ಜಿಗೂ ಈಗ ಸ್ವಂತದವರು ಅಂದ್ರೆ ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ. ಮದುವೆ ಆಗೋವರೆಗೂ ನಿಮ್ಮನೇಲಿ ಇರೋದು ಒಳ್ಳೇದು ಅಂತ ನನಗನ್ಸುತ್ತೆ. ರಂಗ, ಏನ್ ಹೇಳ್ತೀಯಪ್ಪ?
ನಿಮ್ಮಿಷ್ಟಪ್ಪ.
ಡಾಕ್ಟ್ರೆ, ನೀವೇನ್ ಹೇಳ್ತೀರಿ?
ಹಾಗೆ ಆಗ್ಲಿ ವೆಂಕಿನವ್ರೆ. 14ನೇ ತಾರೀಕಿನ ಮುಹೂರ್ತಕ್ಕೆ ಸರಿಯಾಗಿ ಗಂಗಾಳ ಮದುವೆ ಆಗ್ಬಿಟ್ರೆ ನಮ್ಮ ಆಯಮ್ಮನ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಅದುವರೆಗೂ ಗಂಗಾ ನಮ್ಮನೇಲೇ ಇರ್ಲಿ ಬಿಡಿ. ಗಂಗಾ, ಒಬ್ಬಳೇ ಕೂತ್ಕೊಂಡು ಆಯಮ್ಮ ನೆನೆಸ್ಕೊಂಡು ಯಾಕೆ ಕಣ್ಣೀರು ಸುರಿಸ್ತಾ ಇದೀಯಾ? ಬಾ, ನಮ್ಮನೆ ಹೋಗೋಣ.